ನಾನು ಎಷ್ಟು ತಪ್ಪಿದ್ದೇನೆ.
ಎಷ್ಟು ದಪ್ಪ ಆಗಿದೆಯಾ ಮೋಕ್ಷಿ?
ನಾನು ಬೀರು ಮಾಡ್ತೀನಿ.
ಏನು ಮಾಡ್ತೀಯಾ?
ಬೀರು.
ಆ ಎಷ್ಟು ಸರಿ, ಎಷ್ಟು?
ಬೀರು.
ಆಚೆ ಹೋಗುತ್ತೆ. Hi guys, welcome back to my YouTube channel Manavi Umesh Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಚೆನ್ನಾಗಿದ್ದೀನಿ ಅಂತ ಹೇಳಿದ್ರೆ ನಿಜ ತಪ್ಪಾಗುತ್ತೆ, ಸುಳ್ಳು ಹೇಳ್ದಂಗೆ ಆಗುತ್ತೆ. ನಾನಂತೂ ತ್ರೀ ಫೋರ್ ಡೇಸ್ ಆಯಿತು ಹುಷಾರಿಲ್ಲದೆ ಮಲ್ಕೊಂಡು. ಫುಲ್ ಕೋಲ್ಡು ಮತ್ತು ಕಾಫು, ವೆದರ್ ಸರಿ ಇಲ್ವಲ್ಲ, ಅದಕ್ಕೋಸ್ಕರನೇ ಎಲ್ರಿಗೂ ಹೀಗೆ ಆಗ್ತಿರೋದು. ಇವತ್ತಿನ ಬೆಳಗ್ಗೆ ತಿಂಡಿಗೆ ಎಗ್ ರೈಸ್ ಮಾಡಿದ್ದೆ. ಸುಮ್ಮನೆ ಹಾಗೆ ರ್ಯಾಂಡಮಾಗಿ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನನ್ನ ಮಗನ ಜೊತೆ ಇವತ್ತು ಹೇಗಿರ್ತೀನಿ ಅಂತ ಹೇಳಿ. ಮನೇಲಿ ನೀರಿರಲಿಲ್ಲ, ಸೊ ನೀರು ತರೋಕ್ಕೆ ಅಂತ ಅಂದ್ಬಿಟ್ಟು ಅಪ್ಪ ಅಪ್ಪ ಮಗ ಇಬ್ಬರು ಹೋಗ್ತಾ ಇದ್ದಾರೆ. ಇವತ್ತಿನ ವೀಡಿಯೋದಲ್ಲಿ ನಾನು ಜಾಸ್ತಿ ವಾಯ್ಸ್ ಓವರ್ ಕೊಡ್ತಿಲ್ಲ, ಹಾಗೆ ಸುಮ್ಮನೆ ರ್ಯಾಂಡಮಾಗಿ ಒಂದು ರಾ ವಿಡಿಯೋ ಥರನೇ ಹಾಕ್ತಿದ್ದೀನಿ. ನೋಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಓಕೆನಾ?
ಇದು ತಲೆ ಮೇಲೆ ಹೋಗೋದು ಬಂದೆ. ಇದೆ. ಇದೆ.
ಬಾಯ್ ಮೋಕ್ಷಿ.
ಬಾಯ್. ಬಾಯ್. ನಾನು ನಾನು
ಅಪ್ಪ ಇಲ್ಲ.
ಅಪ್ಪ ಕಡೆ.
ಮೋಕ್ಷಿ ನನಗೆ ಆರತಿ ಮಾಡಿ ದೃಷ್ಟಿ ತೆಗೆದು ಹಣೆಗೆ ಬಟ್ಟಿಟ್ಟು ಒಳಗಡೆ ಬನ್ನಿ ಅಂತ ಕರ್ಕೊಂಡಿದ್ದು. ಸುಮ್ಮನೆ ಆಟ ಅವನಿಗೆ, ಎಲ್ಲ ನೋಡಿದಾನೆ ಆ ಥರ ಮಾಡೋದನ್ನು, ಅದಕ್ಕೆ ನನಗೂ ಹಂಗೆ ಮಾಡ್ದ. ಅವರಪ್ಪ ಹೆಲ್ಮೆಟ್ ಮರ್ತೋಗ್ತಿದ್ರು, ಅದಕ್ಕೆ ಅಲ್ಲಿ ಟೇಬಲ್ ಹತ್ರ ಹೋಗ್ಬಿಟ್ಟು ನೋಡಿ ಹೆಲ್ಮೆಟ್ನ ತಗೊಂಡೋಗಿ ಕೊಡ್ತಿದ್ದಾನೆ. ಅವರಪ್ಪ ಹೋಗೋವರೆಗೂ ಬಾಯ್ ಹೇಳೋದು, ಹೋಗಿ ಹೋಗಿ ಮುತ್ತು ಕೊಡೋದು, ಅಪ್ಪ ಹುಷಾರಾಗಿ ಹೋಗಿ ಬಾ ಅಂತ ಹೇಳೋದು. ಅವ್ರು ಹೋಗೋವರೆಗೂ ಹಿಂಗೆ ಹೇಳಿ ಕಳಿಸ್ತಾನೆ.
ನೋಡಮ್ಮ, ನಾನು ಎಷ್ಟು ತಪ್ಪಿದ್ದೇನೆ.
ಎಷ್ಟು ದಪ್ಪ ಆಗಿದೆಯಾ ಮೋಕ್ಷಿ?
ಇಷ್ಟು ತಪ್ಪ.
ಹೌದಾ? ಅದು ದಪ್ಪ ಅನ್ನಲ್ಲ ಚಿನಿ, ಎಷ್ಟು ಉದ್ದ ಆಗಿದ್ದೀನಿ ನೋಡು ಅಮ್ಮ ಅನ್ಬೇಕು.
ಇಷ್ಟು ಉದ್ದ ನೋಡಮ್ಮ.
ಹ್ಞೂ ಮೋಕ್ಷಿ ಎಷ್ಟು ಉದ್ದ ಆಗೋನೆ. ಶರ್ಟ್.
ಕಮ್ಮಿ ಇರೋ ಸೌಂಡ್ನ ಸೌಂಡ್ ಜಾಸ್ತಿ ಕೊಡು ಅಂತ ಹೇಳ್ಬೇಕು ಮಕ್ಷಿ.
ಇದು ನಾನು ಬೀರು ಬೀರು ತಾತಿದ್ದಾರು ಬೀರು ನಾನು ಬೀರು ಮಾಡ್ತೀನಿ.
ಹಾಂ, ಏನು ಏನು ಮಾಡ್ತೀಯಾ?
ಬೀರು ಬೀರು
ಆ ಬೀಡೋ ಅಲ್ಲ ಮಕ್ಷಿ, ಅದು ವಿಡಿಯೋ.
ಬೀರು ಬೀರು B D ಯೋ
ಆ V D yo video
B
video
ಬಿಡಿಯೋ ಕಡ
Mokshi ಅವರಪ್ಪ ಹೋದ್ಮೇಲೆ ಭಯ ಆಗುತ್ತೆ ಭಯ ಆಗುತ್ತೆ ಅಂತ ಹೇಳ್ಬಿಟ್ಟು ಡೋರ್ ಕ್ಲೋಸ್ ಮಾಡಿ ಈ ಥರ ಕರ್ಟನ್ಸ್ ಎಲ್ಲ ಕ್ಲೋಸ್ ಮಾಡ್ಕೊಂಡು ಮಲ್ಕೊಂಡು ಟಿ ವಿ ನೋಡ್ತಾನೆ. ಉಮೇಶ್ ಅವರು ಫ್ಲಿಪ್ಕಾರ್ಟಲ್ಲಿ ಒಂದು ಐಟಮ್ ಬುಕ್ ಮಾಡಿದರು, ಐಟಮು ಸಹ ಬಂತು. ಮೋಕ್ಷಿ ಇಸ್ಕೋ ಅದನ್ನು ಪಾರ್ಸಲ್.
ಅನ್ನೋದು
ಏನೋ ಇಸ್ಕೋ, ಗಿಫ್ಟು. ಸರಿ, ಎಷ್ಟು?
ಅನ್ನೋದು ಅಕ್ಕ ಬರ್ತದ
ಅಕ್ಕನ ಬರ್ತಡೇ ಯಾವಾಗ?
ನಾಳೆ
ನಾಳೆ ಅಲ್ಲ, ಇನ್ನೂ ಎರಡು ತಿಂಗಳೈತೆ. ಏನು ಹೊಡ್ಕತ್ತದೆ? ತಲೆ ಬೇರೆ ಐತಾ ನಿನಗೆ?
ಆಗ್ತದ ಇದೆ.
ಎಲ್ಲೈತೆ ತಲೆನಾ ಅದು?
ಹಾಂ.
ಮಲ್ಕೋ, ಗುದ್ದಲ್ಲ ಮಲ್ಕೋ.
ಗುಡ್ಡೆ
ಎರಡು ಅವರ್ ಸೀರಿಯಲ್ ಮಲ್ಕೊಂಡು ಎದ್ದು ಚಳಿ ಆಗ್ತಿದೆಯಮ್ಮ ಅಂತ ಹೇಳ್ಬಿಟ್ಟು ಆ ಥರ ಬೆಡ್ಶೀಟ್ ಹೊಚ್ಕೊಂಡು ಮಲ್ಕೊಂಡಿದ್ದ. ಏನಕ್ಕೆ ಚಳಿ ಆಯ್ತಾಯ್ತಾ? ಹಾಂ, ಎಷ್ಟು ಅಷ್ಟು ಚಳಿ ಆಯ್ತಾಯ್ತಾ?
ತೊಳತೀನಿ.
ಹ್ಞೂ, ನಿನಗೆ ಯಾವ್ದು ಬೇಕು ಮಕ್ಷಿ ಅದರಲ್ಲಿ? ತಗೋ, ನನಗೆ ಇದು ಓಕೆನಾ?
ಅನ್ನೋದು
ಹಾಂ, ಎಮ್ಮಿ ಎಮ್ಮಿ.
ನೀರು ಮಾ ತುಪ್ಪ ತರ ತುಪ್ಪ ನೀರು ಹಾಕಳೆ.
ಹೌದಾ?
ನಾನು ಅಮ್ಮ ಒಂದು ದುಪ್ಪಟ್ಟಾರು.
ತಿನ್ಬಿಟ್ಟು ಮಾತಾಡಬೇಕು, ಆ ಬ್ಯಾ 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 ಅನ್ಬಾರ್ದು.
I page ಅಮ್ಮ ಒಂದು ದುಪ್ಪಟ್ಟಾರ ಓಪನ್ ಮಾಡಲೆ ಪ್ಲೀಸ್ ಸಪೋರ್ಟ್ ಮಾಡಿ. ನೀರು ಕೂಡ
ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ನೀರು ನೋಡಿ, ಸಪೋರ್ಟ್ ಮಾಡಿ, ಟೇಕ್ ಮಾಡಿ, ಕಮೆಂಟ್ ಮಾಡಿ, Share ಮಾಡಿ.
Thank you all.
Tata. ಮಳೆ ಬರ್ತಾ ತಾತ. ಅಮ್ಮ ದಾಟಿ ಅಮ್ಮಮ್ಮ ಮಾಡಿದ್ರೆ ಮಳೆ ಬರ್ತಿತ್ತು.
ಹ್ಮ್ ಮಳೆ ಬಂತು.
ಮೂಗು ತುತ್ತಿದ್ದೀನಿ.
ಮೂಗಲ್ ತಿಂತಾವನಂತೆ ಅವನು. ನೋಡಿ, ಅವ್ನು ಮೂಗಲ್ ತಿಂತಾವನಂತೆ, ಬಾಯಲ್ಲಿ ತಿನ್ನುವುದು. ನನ್ನ ಹೆಸರೇನು?
ನಾನು ಮತ್ತೆ ಕಲರದ
ನನ್ನ ಹೆಸರು ಕೇಳಿದ್ರೆ ಮಾನವಿ ಇಲ್ಲ ಅಮ್ಮ ಅಂತ ಹೇಳಲ್ಲ, Manavi Umesh Kannada vlogs ಅಂತ ಹೇಳ್ತಾನೆ. ನಿನಗೂ ಫೋನ್ ಬೇಕಾ ಮಕ್ಷಿ? ಯಾಕೆ ಬೇಕು ಫೋನು?
ದುಡ್ಡು ಚಾನಲ್ ಓಪನ್ ಮಾಡಕ್ಕೆ.
ತಿನ್ಬಿಟ್ಟು ಮಾತಾಡು.
ಮತ್ತೆ
ಹಾಂ ಹೇಳು ಇವಾಗ. ಸಾರಿ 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 ಸಾರಿ. ಏನಕ್ಕೆ ಫೋನು ನಿನಗೆ?
ದುಡ್ಡು ಚಾನಲ್ ಓಪನ್ ಮಾಡಕ್ಕೆ.
ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಏನು ಮಾಡ್ತೀಯಾ?
ಬೀರ ಬೀರು ನೋಡ್ತೀನಿ, ಬೀರು ಬೀರು ನೋಡ್ತೀನಿ.
ಆ ಬೀಡೋ ಅಲ್ಲ ಅದು, ವಿಡಿಯೋ ಹೇಳು. ವಿಡಿಯೋ ಹೇಳು, ವಿಡಿಯೋ
ಹ್ಞೂ ಬೀರಿಯೋ
ವಿಡಿಯೋ ನೋಡ್ತೀನಿ.
ಬೀರು ನೋಡ್ತೀನಿ.
ಅವರಪ್ಪನೂ ಆಫೀಸಿಂದ ಬಂದರು, ಅದಕ್ಕೆ ಹಂಗೆ ಶಾಕಾಗಿ ನೋಡ್ತಿದ್ದಾನೆ. ಹೋಗು ಆಚೆ ಹೋಗು, ಚೇಂಜ್.
ಯಾಕೆ?
ನಿನಗೆ ಗೊತ್ತಿಲ್ವಾ ಅವನು ಏನು ಮಾಡ್ತಾನೆ ಅಂತ? ಹ್ಞೂ ಅವರಪ್ಪ ಆಫೀಸಿಂದ ಬಂದಾಗ ಗಾಡಿ ಸೌಂಡ್ ಆಗುತ್ತೆ. ಇಲ್ಲಿ ಒಳಗಡೆ ಗಾಡಿ ನಿಲ್ಲಿಸ್ಬೇಕಾದ್ರೆ ಗಾಡಿ ಸೌಂಡ್ ಆಗುತ್ತೆ. ಗಾಡಿ ಸೌಂಡ್ ಆದ ತಕ್ಷಣ ಇವನು ಬಂದು ಇಲ್ಲಿ ಬಚ್ಚಿಟ್ಕೊತಾನೆ. ಬಟ್ ಇವತ್ತು ಅವರಪ್ಪ ಸೀದಾ ಒಳಗಡೆ ಬಂದುಬಿಟ್ರು, ಅದಕ್ಕೆ ಹಂಗೆ ಸೀದಾ ಒಳಗಡೆ ಬಂತು ಅಂತ ಹೇಳ್ಬಿಟ್ಟು ಅವನು ಅಳ್ತಾ ಇದ್ದ.
ಚಾ
ಹಿಂಗೆ ಚೇಷ್ಟೆ ಮಾಡೋದು ಅವರಪ್ಪ ಬಂದ ತಕ್ಷಣ.
ಚಾಕ್ಲೇಟು ಒಳಗೆ ಐತೆ, ಒಳಗೆ ಒಳಗೆ ಐತೆ ಬಾ.
ನಾನು ಚಾಕ್ಲೇಟ್ ನಾನು ಚಾಕ್ಲೇಟ್ ತಿಂದೆ. ನಾ ಅಮ್ಮ ಕೇಕು ತಿಂದು.
ಹೌದಾ?
ಹಾ. ಮತ್ತೆ ಹಾಕಿದ್ದ.
ಸ್ನ್ಯಾಕ್ಸ್ ತಂದಿದ್ರು. ಏನು ತಂದಿದ್ದಾರೆ ಅಂತ ಓಪನ್ ಮಾಡೋವರೆಗೂ ಅವನಿಗೆ ಸಮಾಧಾನ ಆಗಲ್ಲ. ಅವತ್ತು ಬುಧವಾರ, ನಮ್ಮನೇಲಿ ಬುಧವಾರ ನಾನ್ ವೆಜ್ ಇಲ್ಲದೆ ಅವ್ರು ಊಟ ಮಾಡಲ್ಲ. ಸೋಮವಾರ ಮಂಗಳವಾರ ಎರಡು ದಿನವೂ ನಾಜ್ ನಾನ್ ವೆಜ್ ತಿಂದಿರಲ್ವಾ, ಅದಕ್ಕೋಸ್ಕರನೇ ಬುಧವಾರ ಫಸ್ಟ್ ಅವ್ರು ಚಿಕನ್ ತಿನ್ನಲೇಬೇಕು. ನಮ್ಮನೆಯವ್ರಿಗೆ ಅಷ್ಟಾಗಿ ಮಟನ್ ಇಷ್ಟ ಆಗಲ್ಲ, ಚಿಕನ್ ಇಷ್ಟಪಟ್ಟು ತಿಂತಾರೆ. ಇನ್ನು ಅವನು ನಮ್ಮನೆಯವರು ಪ್ರತಿದಿನ ಸಂಜೆ ಅವ್ರ ಆಫೀಸ್ ಮುಗಿಸ್ಕೊಂಡು ಬಂದಮೇಲೆ ಈ ಥರ ಹಿಂಗೆ ಎತ್ಕೊಂಡು ಅದು ಬೇಕು ಇದು ಬೇಕು, ಅಡುಗೆ ಮನೆಗೆ ಹೋಗು, ಅಲ್ಲಿ ಅದು ಕೊಡು ಇದು ಕೊಡು ಅಂತ ಹೇಳಿ ಎತ್ಕೊಂಡು ಅವ್ರ ಜೊತೆ ಆಟ ಆಡೇ ಆಡ್ತಾನೆ. ಅವರಿಬ್ಬರು ಫ್ರೆಂಡ್ಸ್ ಅಲ್ವಾ ಮೋಕ್ಷಿ?
ಹೌದಾ? ಇದು ಇದು ಅಕ್ಕ, ಇದು ಅಮ್ಮ, ಇದು ನಾನು, ಇದು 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 ಉಗ್ಗ, ಇದು ಉಗ್ಗ.
ಅಮ್ಮ ಮಗ.
ಅಮ್ಮ ಮಗ. ದಗ್ಗಾತಾರೆ.
ಏನಾಡ್ತಾರೆ?
ದಗ್ಗ.
ಜಗ್ಗ ಅಲ್ಲ ಅದು, ಜಗಳ.
ಗುದ್ದಿತಾರೆ.
ಇನ್ನು ಉಮೇಶ್ ಅವ್ರಿಗೆ ಬಂದ ತಕ್ಷಣ ಟೀ ಬೇಕು. ಅವ್ರು ಬರೋ ಅಷ್ಟರಲ್ಲೇ ಟೀ ಮಾಡಿ ಇಟ್ಟಿರ್ತೀನಿ, ಅದನ್ನೇ ಬಿಸಿ ಮಾಡ್ತಾಯಿದ್ದೆ. ಇನ್ನು ಬೆಳಗ್ಗೆ ಐಟಮ್ ಬಂತು ಅಂತ ಹೇಳಿದ್ನಲ್ಲ, ಅದನ್ನು ಓಪನ್ ಮಾಡಿ ನೋಡ್ತಾಯಿದ್ರು ಹೇಗೆ ಬಂದಿದೆ ಅಂತೇಳಿ. ಪರವಾಗಿಲ್ಲ, ಇದು ಒನ್ ಟ್ವೆಂಟಿ ಫೈ ಮೂರು ಪೀಸ್ ಬಂದಿರುತ್ತೆ. ಅದೇ ಡೆಕೋರ್ ಐಟಮ್ಸು ವರ್ತ್ ಅಂತ ಅನ್ನಿಸ್ತು. ಒನ್ ಟ್ವೆಂಟಿ ಫೈಗೆ ಪರವಾಗಿಲ್ಲ, ಕ್ವಾಲಿಟಿನೂ ಚೆನ್ನಾಗಿತ್ತು. ನೋಡಿ, ಬೇಕು ಅಂದರೆ ಬುಕ್ ಮಾಡ್ಕೊಳ್ಳಿ. ಯೂಶ್ವಲಿ ಬುಧವಾರ ಆದ ತಕ್ಷಣ ಅವರು ಕಬಾಬ್ ತರ್ತಾಯಿದ್ರು, ಬಟ್ ಈ ಸಲ ಗ್ರಿಲ್ ಚಿಕನ್ ಆರ್ಡ್ರ್ ಮಾಡಿದರು. ಆರ್ಡ್ರ್ ಮಾಡಿದ್ದಲ್ಲ ಅನಿಸುತ್ತೆ, ತಂದಿದ್ದು ಗ್ರಿಲ್ ಚಿಕನ್ ತಂದಿದ್ದರು. ಆಹಾ, ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಾಯಿದೆ. ಬಟ್ ನಾನು ತಿನ್ನೋಂಗಿಲ್ಲ. ನನಗೋಸ್ಕರ ಗೋಬಿ ತಂದಿದ್ದರು. ನಾನು ಅದೇ ದೇವಸ್ಥಾನ ಓಪನ್ ಆಯ್ತಲ್ಲ, ಅಲ್ಲಿ ಕಳಸ ಹೊತ್ತಿದ್ದೆ ಅಂತ ಹೇಳ್ಬಿಟ್ಟು ನಾನು ನಾನ್ ವೆಜ್ ಏನೂ ತಿಂತಾಯಿಲ್ಲ. Forty forty eight days non veg ತಿನ್ನೋಂಗಿಲ್ಲ. ಅದಕ್ಕೆ ನನಗೋಸ್ಕರ ಗೋಬಿ ತಂದಿದ್ದರು. ಅವನು ಗೋಬಿ ಟೇಸ್ಟ್ ಮಾಡ್ತೀನಿ ಅಂತ ಮೋಕ್ಷಿ ತಿಂತಾಯಿದ್ದ, ಬಟ್ ಅದು ತುಂಬಾ ಸ್ಪೈಸಿಯಾಗಿತ್ತು. ನೋಡಿ, ತಿಂದು ಬಾಯಿಗೆ ಹಾಕ್ಕೊಂಡು ಕೆಳಗೆ ಉಗಿದ್ಬಿಡ್ತಾನೆ. ಜಾಸ್ತಿ ಖಾರ ಆಗಿತ್ತು, ನನಗೂ ಜಾಸ್ತಿ ಖಾರ ಆಗಿತ್ತು, ಬಟ್ ಚಳಿ ಚೆನ್ನಾಗಿತ್ತು, ತಿಂದೆ. ಚೆನ್ನಾಗಿಲ್ವಾ? ಯಾಕೆ ತಿನ್ನು?
ಹೊಸ
ಏ ಅಪ್ಪ ಗೆದ್ದಿತು ಅಪ್ಪ ಇದು ಆರು ಕೊಟ್ಟ ಬರ್ತನ ಇದು ಅದೇ ಇದು ಬೇಡ.
ಹಾಂ. ಹ್ಞೂ. ಹ್ಞೂ. ಹ್ಞೂ, ಹಾಕು.
ಇಲ್ಲಿ ಅಪ್ಪ ಮಗಂಗೆ ಆಟ ಹೇಳ್ಕೊಡ್ತಿಲ್ಲ, ಮಗನೇ ಅಪ್ಪಂಗೆ cricket ಹೇಗೆ ಆಡೋದು ಅಂತ ಹೇಳ್ಕೊಡ್ತಿದ್ದಾನೆ. ಅಪ್ಪ ಔಟ್ ಹೋಯ್ತಾ?
ನೀನು.
ಓ ಫೋರ್ ಫೋರ್. ನಾವು daily ಮೋಕ್ಷಿ ಜೊತೆ ಒಂದು ಹಾಫ್ ಆನ್ ಅವರಿಗೆ ಆಟ ಆಡ್ತೀವಿ. ಯಾಕಂದರೆ ಅವನಿಗೂ ಮನೆ ಬೆಳಗ್ಗೆಯಿಂದ ಸಂಜೆವರೆಗೂ ಮನೇಲಿ ಇದ್ದು ಇದ್ದು ಬೇಜಾರಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಹಿಂಗೆ ಆಟ ಆಡಿಸ್ತೀವಿ. ಈ ಮುಂಚೆ ಎಲ್ಲ ಸ್ವಲ್ಪ ಪಾರ್ಕಿಗೆ ಅಲ್ಲಿ ಇಲ್ಲಿ ಅಂತ ಹೇಳಿ ಕರ್ಕೊಂಡೋಗ್ತಾ ಇದ್ದೆ. ಆದರೆ ಇವಾಗ ವೆದರ್ ಬೇರೆ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಪಾರ್ಕಿಗೂ ಕರ್ಕೊಂಡೋಗ್ತಾಯಿಲ್ಲ. ಇವಾಗ ಒಂದು ಕಾಲು ಗಂಟೆ ಜಾಸ್ತಿ ಆಟ ಆಡಿಸ್ತಾ ಇದ್ದೀವಿ. ಅವನು ಖುಷಿ ಪಡ್ತಾನೆ, ಅದು ಹೇಳ್ತಾನೆ ಅವನೇ, ಅಮ್ಮ ಒಂದು ಆಟ ಆಡೋಣ, ಅಪ್ಪ ಒಂದು ಆಟ ಆಡೋಣ ಅಂತ ಹೇಳ್ಬಿಟ್ಟು. ಇದೇ cricket ಅಂತಲೇ ಅಲ್ಲ, ಯಾವುದಾದ್ರೂ ಸರಿ ಒಂದು ಆಟ ಅವನ ಜೊತೆ ಆಟ ಆಡಿಬಿಟ್ಟು ಊಟ ಮಾಡಿ ಮಲ್ಕೊತೀವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. Thank you all.